ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮ್ಯಾಥ್ಸ್ ಈಸಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂಡ್ ಮತ್ತೆ ಆ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿ. ಯಾಕಂದರೆ ನಾನು ಕಳಿಸುವಂಥ ವಿಡಿಯೋ ನಿಮ್ಮ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗುತ್ತೆ. ತ್ರಿಭುಜಗಳ ಪಾಠದಲ್ಲಿ ನಾವು ಅಭ್ಯಾಸ 5.3ರಲ್ಲಿರುವಂಥ ಎಲ್ಲ ಲೆಕ್ಕಗಳನ್ನು ಕೂಡ ನಾವು ಕಲ್ತ್ಕೊಂಡಿದ್ದೀವಿ. ಈಗ ಮುಂದಿನದಾಗಿ ತ್ರಿಭುಜಗಳಲ್ಲಿನ ಅಸಮಾನತೆಗಳು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದರಲ್ಲಿ ಕೆಲವು ಹೇಳಿಕೆಗಳು ಬರ್ತವೆ. ಪ್ರಮೇಯ 5.6 ಏನು ಹೇಳುತ್ತಂತಂದ್ರೆ, ತ್ರಿಭುಜದ ಎರಡು ಬಾಹುಗಳು ಅಸಮವಿದ್ದಾಗ, ತ್ರಿಭುಜದ ಎರಡು ಬಾಹುಗಳು ಅಸಮವಿದ್ದಾಗ ದೊಡ್ಡ ಬಾಹುವಿನ ಎದುರಿನ ಕೋನವು ದೊಡ್ಡದಾಗಿರುತ್ತದೆ. ತ್ರಿಭುಜದ ಎರಡು ಬಾಹುಗಳು ಅಸಮವಾಗಿದ್ದಾಗ ದೊಡ್ಡ ಬಾಹುವಿನ ಎದುರಿನ ಕೋನವು ಏನಾಗಿರುತ್ತೆ? ದೊಡ್ಡದಾಗಿರುತ್ತದೆ ಅಂತ ಹೇಳಿಕೆ ಹೇಳುತ್ತೆ, ಹೌದ್ ತಾನೆ? ಇದರಲ್ಲಿ ಎರಡು ಬಾಹುಗಳು ಅಸಮವಾಗಿದ್ದಾಗ ಅಂತ ಹೇಳಿದ್ವಿ ನಾನು. ಎ ಬಿ ಅನ್ನೋದು ಒಂದು ಅಳತೆ ಇದೆ, ಬಿ ಸಿ ಅನ್ನೋದು ಇನ್ನೊಂದು ಅಳತೆ ಇದೆ. ಹಾಗಿದ್ದ ಮೇಲೆ ಎ ಬಿ ಮತ್ತು ಬಿ ಸಿ ಏನಾಗಿದ್ದಾವೆ? ಬೇರೆ ಬೇರೆ ಅಳತೆ ಇದೆ, ಹೌದ್ ತಾನೆ? ಅಸಮವಾಗಿದ್ದಾಗ ದೊಡ್ಡ ಬಾಹು, ಈ ದೊಡ್ಡ ಬಾಹು ಯಾವುದಿಲ್ಲಿ? ಎ ಸಿ. ಈ ದೊಡ್ಡ ಬಾಹುವಿನ ಎದುರಿನ ಕೋನವು, ಈ ದೊಡ್ಡ ಬಾಹು ಇರುವಂತ ಎದುರಿನ ಕೋನ ಯಾವುದು? ಕೋನ ಬಿ. ಇದು ಏನಾಗಿರುತ್ತೆ? ದೊಡ್ಡದಾಗಿರುತ್ತದೆ ಅಂತಂದು ಆ ಪ್ರಮೇಯ ಹೇಳುತ್ತೆ. ಇಲ್ಲಿ ಏನಂತ ಬರಿಬೋದು? ಎರಡು ಬಾಹುಗಳು ಅಸಮವಾಗಿದ್ದಾಗ ಅಂದಾಗ A B not equal to ಅಂದ್ರೆ ಅಸಮ ಬಿ ಸಿ, ಹೌದ್ ತಾನೆ? A B not equal to B C ಇದ್ದಾಗ ದೊಡ್ಡ ಬಾಹು ಯಾವುದು? ದೊಡ್ಡ ಬಾಹು ಎ ಸಿ, ದೊಡ್ಡ ಬಾಹು ಎ ಸಿ, ಎ ಸಿಯ ಎದುರಿನ ಕೋನ, ಹೌದ್ ತಾನೆ? ಎ ಸಿನ ದೊಡ್ಡ ಬಾಹು ಎ ಸಿ ಎದುರಿನ ಕೋನ ಬಿ ದೊಡ್ಡದಾಗಿರುತ್ತದೆ. ಕೋನ ಬಿ ಏನಾಗಿರುತ್ತೆ? ದೊಡ್ಡದಾಗಿರುತ್ತದೆ ಅಂತಂದೇಳಿ ನಾವು ಈ ತ್ರಿಭುಜದ ಆಧಾರದ ಮೇಲೆ ನಾವು ತಿಳ್ಕೊಳ್ಬಹುದು. ಗೊತ್ತಾಯ್ತಲ್ವಾ? ಕೋನ ಬಿ ಯಾಕೆ ದೊಡ್ಡದು? ಎ ಸಿ ಬಾಹು ಏನಾಗಿರುತ್ತೆ? ದೊಡ್ಡದಾಗಿರುತ್ತದೆ. ಅದೇ ರೀತಿ ಪ್ರಮೇಯ 5.7 ಏನ್ ಹೇಳುತ್ತಂದ್ರೆ, ಯಾವುದೇ ತ್ರಿಭುಜದಲ್ಲಿ ದೊಡ್ಡ ಕೋನಕ್ಕೆ ಅಭಿಮುಖವಾಗಿರುವ ಬಾಹುವು ದೊಡ್ಡದಾಗಿರುತ್ತದೆ. ಅದರ ವೈರುಧ್ಯ ಇದು, ಅಂದ್ರೆ ಇದು ಉಲ್ಟಾ, ಹೌದ್ ತಾನೆ? ಯಾವುದೇ ತ್ರಿಭುಜದಲ್ಲಿ ದೊಡ್ಡ ಕೋನಕ್ಕೆ ಅಭಿಮುಖವಾಗಿರುವ ಬಾಹುಗಳು ಅಂದ್ರೆ ದೊಡ್ಡ ಕೋನ ಯಾವುದು? ಈ ತ್ರಿಭುಜದಲ್ಲಿ ದೊಡ್ಡ ಕೋನ ಯಾವುದು? ಕೋನ ಬಿ. ಕೋನ ಬಿ, ಯಾಕಂದ್ರೆ ಇವೆರಡು ಬಾಹು ಅಸಮವಾಗಿರುತ್ತೆ ತಾನೆ. ಇಲ್ಲಿ ಕೋನ ಬಿ ಉಂಟಾಗಿದೆ. ಇಲ್ಲಿ ಕೋನ ಬಿ ಏನಾಗಿರುತ್ತೆ? ಕೋನ ಬಿ ದೊಡ್ಡ ಕೋನ, ಅಭಿಮುಖವಾಗಿರುವ ಬಾಹು ಯಾವುದು? ಎ ಸಿ. ಈ ಕೋನವನ್ನು ನೋಡುತ್ತಿರುವ ಬಾಹು ಯಾವುದು? ಎ ಸಿ, ಹೌದ್ ತಾನೆ? ಏನಂತ ಬರಿಬೋದು ನಾವು? ದೊಡ್ಡ ಕೋನ ಯಾವ್ದಿರಲಿ? ದೊಡ್ಡ ಕೋನ ಕೋನ ಬಿ ಆಗಿದೆ, ಹೌದ್ ತಾನೆ? ಕೋನ ಬಿ ಆಗಿದೆ. ಇದರ ಅಭಿಮುಖವಾಗಿರುವಂತ ಕೋನ ಬಿಗೆ ಅಭಿಮುಖವಾಗಿರುವ ಅಭಿಮುಖವಾಗಿರುವ ಬಾಹು ಯಾವುದು? AC, ಹೌದಾನೆ? ಅಭಿಮುಖವಾಗಿರುವ ಬಾಹು ಯಾವುದು? AC, ಹೌದಾನೆ? ಆದ್ರಿಂದ ದೇರ್ಫೋರ್ AC ದೊಡ್ಡ ಬಾಹು ಆಗಿರುತ್ತದೆ, ದೊಡ್ಡ ಬಾಹು ಆಗಿದೆ ಅಂತ ಬರೆದ್ರೆ ಸಾಕು. ದೊಡ್ಡ ಬಾಹು ಆಗಿದೆ. ಗೊತ್ತಾಯ್ತಲ್ಲ ಮಕ್ಕಳೇ? ಈ ಪ್ರಮೇಯದ ಹೇಳಿಕೆ ಪ್ರಕಾರ ನಾವು ಈ ತ್ರಿಭುಜದ ಆಧಾರದ ಮೇಲೆ ನಾವು ಯಾವುದು ದೊಡ್ಡ ಬಾಹು ಅನ್ನೋದು ನಮ್ಗೆ ಗೊತ್ತಾಗ್ಬಿಡುತ್ತೆ, ಹೌದ್ ತಾನೆ? ಅದೇ ರೀತಿಯಾಗಿ ಪ್ರಮೇಯ 5.8 ಹೇಳಿಕೆ ಏನು ಹೇಳುತ್ತದೋ? ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಹೆಚ್ಚಾಗಿರುತ್ತದೆ. ಯಾವುದೇ ಎರಡು ಬಾಹುಗಳು ನೋಡಿ, ಯಾವ್ದಾರ ತಗೊಳ್ರಿ ನೀವು. ನಾನು AB ಮತ್ತು AC ತಗೊಳ್ತೀನಿ. AB ಮತ್ತು AC ಅನ್ನು ಕೂಡಿದಾಗ, AB plus AC, AB plus AC ಇವೆರಡನ್ನು ಕೂಡಿದಾಗ ಅದು ಏನಾಗಿರುತ್ತೆ? ಎರಡು ಬಾಹುಗಳನ್ನು ಕೂಡಿದ್ರೆ, ಅಂದ್ರೆ ಇದು ಎಷ್ಟು? ಒಂದು 5 ಸೆಂಟಿಮೀಟರ್ ಇದೆ, ಇದು ಒಂದು 6 ಸೆಂಟಿಮೀಟರ್ ಇದೆ ಅಂತಂದ್ರೆ, ಇದು ಒಂದು 5 ಪ್ಲಸ್ 6 11 ಸೆಂಟಿಮೀಟರ್. ಅಂದ್ರೆ 11 ಸೆಂಟಿಮೀಟರ್ ಎರಡು ಬಾಹುಗಳನ್ನು ಕೂಡಿದಾಗ 11 ಸೆಂಟಿಮೀಟರ್ ಏನಿರುತ್ತೆ ಅಂದ್ರೆ, ಈ ಮೂರನೇ ಬಾಹು ಅಳತೆ ಒಂದು 4 ಸೆಂಟಿಮೀಟರ್ ಇತ್ತು ಅಂತಂದ್ರೆ, ಓಕೆ, 8 ಸೆಂಟಿಮೀಟರ್ ಅನ್ಕೊಳ್ಳೋಣ. 8 ಸೆಂಟಿಮೀಟರ್ ಅನ್ಕೊಂಡ್ರೆ ಇವೆರಡು ಬಾಹುಗಳನ್ನು ಕೂಡಿದಾಗ ಏನಾಯ್ತು? 11 ಸೆಂಟಿಮೀಟರ್ ಆಯ್ತು. 11 ಸೆಂಟಿಮೀಟರ್ ಈ BC ಬಾಹುಗಿಂತ ಏನಾಗಿರುತ್ತೆ? ಹೆಚ್ಚಾಗಿರುತ್ತೆ. ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಏನಾಗಿರುತ್ತೆ? ಮೂರನೇ ಬಾಹು ಯಾವುದು? BC ತಾನೆ. ಮೂರನೇ ಬಾಹುಗಿಂತ ಏನಾಗಿರುತ್ತೆ? ಹೆಚ್ಚಾಗಿರುತ್ತದೆ ಅನ್ನೋದು ಈ ಪ್ರಮೇಯ 5.8 ನಮಗೆ ತಿಳಿಸ್ಕೊಡುತ್ತೆ. ಗೊತ್ತಾಯ್ತಲ್ಲ ಮಕ್ಕಳೇ? ಈ ಚಿತ್ರದ ಆಧಾರದ ಮೇಲೆ ನಾವೇನ್ ಅನ್ಬೋದು? AB plus AC ಅಂದ್ರೆ ಇವೆರಡನ್ನು ಕೂಡಿದಾಗ ಅದು ಮೂರನೇ ಬಾಹುಗಿಂತ ಏನಿರ್ತವೆ? ಹೆಚ್ಚು ಆಗಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮುಂದಿನ ಕ್ಲಾಸ್ನಲ್ಲಿ ನಾವು ಈ ಮೂರು ಪ್ರಮೇಯಗಳ ಹೇಳಿಕೆಗಳ ಆಧಾರದ ಮೇಲೆ 5.4ರ ಲೆಕ್ಕಗಳನ್ನು ಯಾವ ರೀತಿ ಪರಿಹರಿಸಬಹುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದನ್ನ ನೀವು ಈ ಪ್ರಮೇಯದ ಮೂರು ಹೇಳಿಕೆಗಳನ್ನು ಮತ್ತು ಚಿತ್ರಗಳನ್ನು ನೀವೇನ್ ಮಾಡಬೇಕು? ಅಂದವಾಗಿ ನೋಟ್ಸ್ನಲ್ಲಿ ನೀವು ಬರೀಬೇಕು. ಗೊತ್ತಾಯ್ತಲ್ಲ ಮಕ್ಕಳೇ? ಎಲ್ಲರಿಗೂ ನಮಸ್ಕಾರ.